Hi friends, welcome to the channel Nishkala's parapancha. Friends, ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ನಾವು ಶನಿವಾರ ಶ್ರೀ ಕ್ಷೇತ್ರ ಶೃಂಗೇರಿಗೆ ಹೋಗಿದ್ವಿ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶೃಂಗೇರಿಲಿ ನಾವು ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಹೋಗಿದ್ದಿದ್ದು ನಾವು. ತುಂಬಾ ವರ್ಷಗಳೇ ಆಗಿತ್ತು ಹೋಗಿ. ನಾನ್ ಮದ್ವೆ ಆದಾಗ ಹೋಗಿದ್ದಿದ್ದು. ಅದಾದ್ಮೇಲೆ ಇವಾಗಲೇ ನಾವು ಹೋಗ್ತಾ ಇರೋದು. 11 ವರ್ಷ ಆಗಿದೆ ನಾವು ಶೃಂಗೇರಿಗೆ ಬಂದ್ಬಿಟ್ಟು. ಮುಂದೆ ಗೋಪುರ ಇತ್ತಲ್ವಾ, ಅದನ್ನ ಅವಾಗ ತಾನೇ ಕಟ್ಟುತ್ತಾ ಇದ್ರು. ಅವಾಗ ಬಂದಿದ್ವಿ ನಾವು. ಮತ್ತೆ ಇವಾಗ ಮಕ್ಳ ಜೊತೆ ಬಂದಿದೀವಿ. ತುಂಬಾನೇ ಖುಷಿ ಆಗ್ತಾ ಇದೆ. ನಾವು ಬಸ್ಸಲ್ಲೇನೆ ರಿಸರ್ವೇಶನ್ ಮಾಡಿಸ್ಕೊಂಡ್ ಬಂದಿದ್ವಿ. ನೈಟ್ ಬಸ್ಸು, ನೈಟ್ ಜರ್ನಿ ಎಲ್ಲ ಮುಗಿಸ್ಕೊಂಡು ಬಸ್ಸು ಶೃಂಗೇರಿಗೆ ತಲುಪಿದಾಗ 4 ಗಂಟೆ ಆಗಿತ್ತು. ಅಲ್ಲಿ ರೂಮೆಲ್ಲ ಮಾಡ್ಕೊಂಡು ನಾವು ರೆಡಿಯಾಗ ಅಷ್ಟರಲ್ಲಿ ಒಂದು 6:37 ಆಯ್ತು. ಆವಾಗ ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಶೃಂಗೇರಿಯು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಊರಾಗಿರುತ್ತೆ. ಇದರ ಹಿಂದಿನ ಹೆಸರು ಋಷ್ಯಶೃಂಗಗಿರಿ ಅಂತಾನೂ ಕರೀತಾ ಇದ್ರು, ಮತ್ತೆ ಶೃಂಗಗಿರಿ ಅಂತಾನೂ ಕರೀತಾ ಇದ್ರು. ಅದು ಇವಾಗ ಮುಂದೆ ಬರ್ತಾ ಬರ್ತಾ ಶೃಂಗೇರಿ ಅಂತ ಆಗಿದೆ. ಇಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಹಂಗಂದ್ರೆ ಸ್ಕೂಲಿಗೆ ಸೇರ್ಸಕ್ಕಿಂತ ಮುಂಚೆ ಅಕ್ಷರಾಭ್ಯಾಸ ಮಾಡ್ಸಕ್ಕೆ ತುಂಬಾ ಮಹತ್ವ ಪಡ್ಕೊಂಡಿದೆ. ನಾನಾ ಜಿಲ್ಲೆಗಳಿಂದ ಅಲ್ದನೆ ನಾನಾ ರಾಜ್ಯಗಳಿಂದ ಕೂಡ ಬಂದ್ಬಿಟ್ಟು ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಹೋಗ್ತಾರೆ. ಮಕ್ಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ, ಮಕ್ಕಳು ಎಲ್ಲ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಇಲ್ಲಿ ಯಾವಾಗ್ಲೂ ಅಕ್ಷರಾಭ್ಯಾಸಕ್ಕೆ ತುಂಬಾ ಮಹತ್ವನೇ ಪಡ್ಕೊಂಡಿದೆ. ಈ ದೇವಸ್ಥಾನವು ಸುಮಾರು 8ನೇ ಶತಮಾನದ್ದಾಗಿದ್ದು ಆದಿಶಂಕರಾಚಾರ್ಯರು ಇದನ್ನ ಸ್ಥಾಪನೆ ಮಾಡಿದ್ರು. ನಾವು ಸ್ಕೂಲ್ ಟೈಮಲ್ಲಿ ಒಂದ್ 2-3 ಸರಿ ಬಂದಿದೀವಿ. ಆಗ ಏನ್ ಖುಷಿ ಆಗ್ತಿತ್ತು, ಇವಾಗ ಕೂಡ ಅದೇ ಖುಷಿ ಆಗುತ್ತೆ. ಇಲ್ಲಿ ಅಕ್ಷರಾಭ್ಯಾಸ ಮಾಡ್ಸಕ್ಕೆ ಮತ್ತೆ ಪ್ರಸಾದ ಕೌಂಟರಿಗೆಲ್ಲ ಸೇವಾ ಕೌಂಟರ್ ಇದೆ ಇಲ್ಲಿ. ಅಲ್ಲಿಗೆ ಹೋಗ್ಬಿಟ್ಟು ನಾವು ಫಸ್ಟ್ ಟಿಕೆಟ್ನ ತಗೊಂಡ್ವಿ. ಅಕ್ಷರಾಭ್ಯಾಸಕ್ಕೆ ಒಂದು ಮಕ್ಕಳಿಗೆ 500 ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವು ಇಬ್ರಿಗೂ ತಗೊಂಡ್ವಿ, ಚೋಟುಗೆ ಮತ್ತೆ ನಮ್ಮ ಬಬ್ಲುಗೆ ಇಬ್ರಿಗೂ ಮಾಡ್ಸೋಣ ಅಂತ. 8:30ಗೆಲ್ಲ ಅಕ್ಷರಾಭ್ಯಾಸ ಸ್ಟಾರ್ಟ್ ಆಗ್ತಾ ಇತ್ತು. ನಾವು 7:30ಗೆಲ್ಲ ಹೋಗಿದ್ರಿಂದ ಮೊದ್ಲು ರಶೀದಿ ಎಲ್ಲ ತಗೊಂಡ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬಂದ್ವಿ. ದೇವ್ರ ದರ್ಶನಕ್ಕೆ ಏನು ಅಷ್ಟು ಕ್ಯೂ ಇರ್ಲಿಲ್ಲ, ಶಾಂತವಾಗಿತ್ತು ದರ್ಶನ. ಬೆಳಿಗ್ಗೆನೆ ಹೋಗಿದ್ವಿ ಅಲ್ವಾ, ತುಂಬಾನೇ ಖುಷಿ ಆಗ್ತಿತ್ತು. ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಒಳಗಡೆ ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕೆ ಅವಕಾಶ ಇರ್ಲಿಲ್ಲ, ಹಾಗಾಗಿ ನಾನು ದೇವ್ರನ್ನ ಏನೋ ರೆಕಾರ್ಡ್ ಮಾಡ್ಕೊಂಡು ತೋರ್ಸಿಲ್ಲ. ಈ ಟೆಂಪಲ್ದು ಗೋಪುರ ನೋಡ್ಬೋದು ನೀವು. ಇವಾಗ ನಾನು ಹಿಂದೆಯಿಂದ ತೋರಿಸ್ತಿದ್ದೀನಿ, ಆವಾಗಲೇ ಮುಂದೆಯಿಂದ ತೋರಿಸ್ತಿದ್ದಿಲ್ವ, ಎರಡೂ ಕಡೆ ಒಂದೇ ತರ ಇದೆ. ತುಂಬಾನೇ ಚೆನ್ನಾಗಿತ್ತು. ನಾವು ಅಲ್ಲಿ ಕೂಡ ಒಂದ್ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ತಾಯಿ ಶಾರದಾಂಬೆ ದರ್ಶನ ಮಾಡಾದ್ಮೇಲೆ ಅಲ್ಲೇ ಹಿಂದೆ ಇರುವಂತಹ ತೋಟದ ಗಣಪತಿ ದೇವಸ್ಥಾನ ಮತ್ತೆ ಶಂಕರಾಚಾರ್ಯರ ದೇವಸ್ಥಾನಕ್ಕೆ ಕೂಡ ಹೋಗಿ ಈ ನಾವು ದರ್ಶನ ಮಾಡ್ಕೊಂಡು ಮತ್ತೆ ಇವಾಗ ಬಂದಿದ್ದು ನಾವು ಅಕ್ಷರಾಭ್ಯಾಸ ಮಾಡುವಂತಹ ಸಭಾಂಗಣ ಇದೆಯಲ್ಲ, ಅಲ್ಲಿಗೆ ಬಂದ್ವಿ. ಅಲ್ಲಿ ತುಂಬಾ ಜನ ಆಲ್ರೆಡಿ ಬಂದಿದ್ರು, ವೆಯ್ಟ್ ಮಾಡ್ತಾ ಇದ್ರು. ಅರ್ಚಕರು ಇನ್ನೂ ಬಂದಿರ್ಲಿಲ್ಲ. ಆ 8:30ಗೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ನಾವು 8:15ಗೆಲ್ಲ ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಅಕ್ಷರಾಭ್ಯಾಸ ಅಂತೂ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ನಮ್ ಪಾಪು ಕೂಡ ಫಸ್ಟ್ ಟೈಮು, ನಾನು ಇಷ್ಟು ದಿನ ನಾನು ಬರ್ಸಿ ನೋಡಿರ್ಲಿಲ್ಲ. ಅದಾದ್ಮೇಲೆ ಅಕ್ಷರಾಭ್ಯಾಸ ಎಲ್ಲ ಆದ್ಮೇಲೆ ಅವನು ಅದೇ ಸ್ಲೇಟಲ್ಲಿ ಎ ಕೂಡ ಬರ್ದ. 500 ರುಪೀಸ್ ಕೊಟ್ಟು ಸ್ಲಿಪ್ ತಗೊಂಡಿರ್ತೀವಿ ಅಲ್ವಾ, ಚೀಟಿ ತಗೊಂಡಿರ್ತೀವಿ, ಅದ್ರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ನಾವು ಹೊರಗಡೆಯಿಂದ ಸ್ಲೇಟ್ ಎಲ್ಲ ತಗೊಂಬರೋ ಅವಶ್ಯಕತೆ ಇರಲ್ಲ, ಅವರೇ ಕೂಡ ಕೊಡ್ತಾರೆ. ಅಕ್ಕಿ ಮತ್ತೆ ಎಲ್ಲ ಪ್ಲೇಟಿಗೆಲ್ಲ ಹಾಕ್ಬಿಟ್ಟು ಅವರೇ ಕೊಡ್ತಾರೆ, ನಾವೇನು ತಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ಹೊರಗಡೆ ಹೇಳ್ತಾರೆ ಕಾಯಿ ಎಲ್ಲ ತಗೊಂಡೋಗ್ಬೇಕು, ಹಣ್ಣು ಕಾಯಿ ಅಂತ. ಹಾಗೇನ್ ತಗೊಳಕ್ ಹೋಗ್ಬೇಡಿ, ಏನು ತಗೊಂಡ್
ನಿರ್ವಿಘ್ನಂ ಕುರು ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ನಿಮ್ಮ ಮಗುವಿನ ನಕ್ಷತ್ರ.
ಅವರು ಏನೇನೆಲ್ಲ ಹೇಳ್ಬೇಕು ಅನ್ನೋದನ್ನ ಅರ್ಚಕರು ಎಲ್ಲ ಹೇಳ್ಕೊಡ್ತಾರೆ. ಅದನ್ನೆಲ್ಲ ಹೇಳ್ಬಿಟ್ಟು ನಾವು ಅಕ್ಕಿ ಮೇಲೆ ಅವ್ರ ತಂದೆ ಇಟ್ಕೊಂಡ್ ಬರ್ಸ್ಬೇಕು ಅಂತ ಇದ್ರು. ನಾನು ಚೋಟುನ್ ಕೂರಿಸ್ಕೊಂಡಿದ್ರಿಂದ ಅವ್ರ ಚೋಟುಗ್ ಬರ್ಸಕ್ಕಾಗ್ಲಿಲ್ಲ. ಚೋಟುಗೆ ನಾನು ಮತ್ತೆ ಬಬ್ಲುಗೆ ನಮ್ಮ ಮನೆಯವರು ಇಬ್ರು ಕೂಡ ಅಕ್ಷರಾಭ್ಯಾಸ ಮಾಡ್ಸಿದ್ವಿ. ತುಂಬಾನೇ ಖುಷಿ ಆಯ್ತು.
ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ ಅಕ್ಷರಾಭ್ಯಾಸಂ ಕರಿಷ್ಯೆ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಾರತಿ ಕರುಣಾಪಾತ್ರಂ ಭಾರತಿ ಪದಭೂಷಣಂ ಭಾರತಿ ಪದಮಾರೂಢಂ ಭಾರತೀತೀರ್ಥಂ ಆಶ್ರಯೇ ವಿದ್ಯಾವಿನಯ ಸಂಪನ್ನಂ.
ಪಾಪು ನಾನೇ ಬರಿತೀನಿ ಅಂತ ಒಂದ್ ಸ್ವಲ್ಪ ಹಠ ಮಾಡ್ತಾ ಇದ್ದ. ಚೋಟು ಏನಿಲ್ಲ, ಅವಳು ಸ್ವಲ್ಪ ದೊಡ್ಡವಳಾಗಿರೋದ್ರಿಂದ ಅವಳು ಸ್ವಲ್ಪ ಕೋಆಪರೇಟ್ ಮಾಡಿದ್ಲು. ಪಾಪು ನಾನೇ ಬರಿತೀನಿ ಪಾಪ, ನೀನ್ ಇಟ್ಕೊಂಬೇಡ ಕೈ ಅಂತ ಹೇಳ್ತಾ ಇದ್ನಂತೆ. ಅದಾದ್ಮೇಲೆ ನಾನೇ ಕರ್ಕೊಂಡ್ ಕೂರ್ಸ್ಕೊಂಡು ಬರೆಸ್ದೆ. ಆವಾಗ ಬರ್ದ. ತುಂಬಾನೇ ಚೆನ್ನಾಗಿ ಅಕ್ಷರಾಭ್ಯಾಸ ಆಯ್ತು. ನೀವು ಕೂಡ ನಿಮ್ಮ ಮಕ್ಳಿಗೆ ಮಾಡಿಸ್ಬೇಕು ಅಂತ ಇದ್ರೆ ನೀವು ಹೋಗ್ಬೋದು. ತುಂಬಾ ಜನ ನಮ್ಮ ಕರ್ನಾಟಕದವ್ರಿಗಿಂತ ನಾನು ಅಲ್ಲಿ ನೋಡಿದ್ದ ಪ್ರಕಾರ ಹೊರಗಡೆಯವರೇ ಇದ್ರು, ಬೇರೆ ರಾಜ್ಯದಿಂದನೇ ಬಂದಿದ್ರು. ತುಂಬಾ ನಮ್ಮನೆಯವರು ಅದೇ ಹೇಳ್ತಾ ಇದ್ರು, ಎಲ್ಲ ಫುಲ್ ಇಲ್ಲಿ ತಮಿಳ್ನಾಡು ತೆಲುಗು ಅವರೇ ಇದಾರೆ ಅಲ್ವಾ, ಆಂಧ್ರದವರೆಲ್ಲ ತುಂಬಾನೇ ಕಾಣಿಸ್ತಾ ಇದ್ರು.
ದೇವೇಶಿ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ದೇಹಿ ಯಶೋ ದೇಹಿ ಶುಭಾಂ ಮತಿಂ ದೇಹಿ ಲಕ್ಷ್ಮೀ ಶುಭಾಂ ಮಾತಃ ಸುಪ್ರಸನ್ನಾ ಚ ಭಾರತಿ ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಪ್ರಾರ್ಥನೆ ಮಾಡ್ಕೊಳ್ಳಿ. ಒಳ್ಳೆ ವಿದ್ಯಾಬುದ್ಧಿ ಬರಬೇಕು, ಒಳ್ಳೆ ಭವಿಷ್ಯ ಇರಬೇಕು ಮಗುಗೆ ಅಂತೇಳಿ ಶಾರದಾ ಪರಮೇಶ್ವರಿ ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅಕ್ಷರಾಭ್ಯಾಸ ಎಲ್ಲ ಆದ್ಮೇಲೆ ಯಾರೆಲ್ಲ ಮಕ್ಕಳು ಅಕ್ಷರಾಭ್ಯಾಸ ಮಾಡಿರ್ತಾರೆ ಅಲ್ವಾ, ಆ ಮಕ್ಳುಗಳು ಒಂದ್ ಸ್ವಲ್ಪ ಪೇರೆಂಟ್ಸು ಬುಕ್ಕು ಪೆನ್ಸಿಲ್ಸ್ ಎಲ್ಲ ಕೊಡಿಸ್ತಾ ಇದ್ರು. ಅದನ್ನ ಕೂಡ ನನ್ನ ಮಕ್ಳಿಗೆಲ್ಲ ಕೊಟ್ರು. ಅವ್ರು ಕೂಡ ಖುಷಿ ಆಯ್ತು ಅವ್ರಿಗೆ ಕೂಡ ತಗೊಂಡ್ಬಿಟ್ಟು. ಮತ್ತೆ ಹೊರಗಡೆ ಬಂದ್ವಿ. ಇದು ಮೇನ್ ಅಟ್ರಾಕ್ಷನ್ ಅನ್ಬೋದಲ್ವಾ ಶೃಂಗೇರಿಗೆ. ಎಷ್ಟು ಚೆನ್ನಾಗಿದ್ದಾರೆ. 8ನೇ ಶತಮಾನದ ದೇವಸ್ಥಾನ ಇದು, ತುಂಬಾನೇ ಚೆನ್ನಾಗಿದೆ. ನೋಡ್ಲಿಕ್ಕಂತೂ ತುಂಬಾನೇ ಖುಷಿ ಆಗುತ್ತೆ. ಪಕ್ಕದಲ್ಲಿ ಇರುವಂತಹ ಇಲ್ಲಿ ನೋಡಿ, ಇದೇ ಅಕ್ಷರಾಭ್ಯಾಸ ಮಾಡುವಂತಹ ಮಂಟಪ ದೇವಸ್ಥಾನದ ಎದುರುಗಡೆನೇ ಇದೆ. ಇವಾಗ ನಾವು ವಿದ್ಯಾಶಂಕರರ ದೇವಸ್ಥಾನಕ್ಕೆ ಬಂದಿದೀವಿ. ಮೇನ್ ಅಟ್ರಾಕ್ಷನ್ ಅನ್ಬೋದು ಈ ಟೆಂಪಲ್ದು. ಇಲ್ಲೇ ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಅಲ್ಲಿ ಒಂದ್ ಸಾಧು ಬಾಬಾ ಬಂದ್ರು, ನಮ್ಮ ಮನೆಯವರಿಗೆ ಆಶೀರ್ವಾದ ಮಾಡ್ತಾ ಇದ್ರು. ಅವ್ರೊಂದ್ ಸ್ವಲ್ಪ ಹಾಗೆ ಆಶೀರ್ವಾದ ಎಲ್ಲ ಮಾಡಿ ಸ್ವಲ್ಪ ಅಷ್ಟ್ ಜನ ಇದಾರೆ, ಇಷ್ಟ್ ಜನ ಇದಾರೆ, ಅಷ್ಟು ಪೇ ಮಾಡಿ ಹಿಂಗೆ ಹಿಂಗೆ ಅಂತಿದ್ರು. ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಟ್ಬಿಟ್ಟು ನಾವು ಹೊರಗಡೆ ಒಳಗಡೆ ಹೋದ್ವಿ. ದೇವಸ್ಥಾನದ ಒಳಗಡೆ ರೆಕಾರ್ಡ್ ಮಾಡೋ ಹಾಗಿರ್ಲಿಲ್ಲ ಅಲ್ವಾ, ಹಾಗಾಗಿ ನಾನು ಏನೂ ರೆಕಾರ್ಡ್ ಮಾಡ್ಕೊಳಕ್ ಹೋಗಿಲ್ಲ. ಮತ್ತೆ ಇಲ್ಲಿಂದ ನಾವು ಹೋಗಿದ್ದು ತುಂಗಾ ನದಿಗೆ. ತುಂಗಾ ನದಿಯಲ್ಲಿ ಮೀನುಗಳು ತುಂಬಾನೇ ಇರ್ತಿತ್ತು ಫಸ್ಟು. ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ, ಮತ್ತೆ ಸ್ವಲ್ಪ ದೂರದಲ್ಲಿರುತ್ತೆ. ಸ್ವಲ್ಪ ಬ್ಯಾರಿಕೇಡ್ಸ್ ಎಲ್ಲ ಹಾಕಿದಾರಲ್ವಾ ಇವಾಗ, ಮುಂದೆ ಹೋಗ್ಬಾರ್ದು ಯಾರೂನು ಅಂತ. ಅಲ್ಲಿನೂ ಹೋಗ್ಬಿಟ್ಟು ಮಕ್ಳೆಲ್ಲ ಒಂದ್ ಸ್ವಲ್ಪ ಆಟ ಆಡ್ಸ್ಕೊಂಡು ನಾವು ಬಂದ್ವಿ. ಇಲ್ಲಿ ಮೂಗ್ ಚುಚ್ಚಿರೋ ಅಂತಹ ದೇವ್ರ ಮೀನ್ ಕೂಡ ಇದೆ ಅಂತ ಹೇಳ್ತಾರೆ. ಅದನ್ನ ನೋಡಿದ್ರೆ ಲಕ್ಕಿ, ಯಾರು ನೋಡ್ತಾರೆ ಅವರು ಲಕ್ಕಿ, ತುಂಬಾನೇ ಲಕ್ಕಿ ಅಂತ ಹೇಳ್ತಾರೆ. ಶ್ರೀ ಆದಿಶಂಕರಾಚಾರ್ಯರು ಧರ್ಮ ಸಂಚಾರಕ್ಕಾಗಿ ಹೊರಟಿರುವಾಗ 4 ದೇವಸ್ಥಾನಗಳನ್ನ ಸ್ಥಾಪನೆ ಮಾಡ್ತಾರಂತೆ. ಅದು ದಕ್ಷಿಣದಲ್ಲಿ ಶೃಂಗೇರಿನೂ ಕೂಡ ಒಂದಾಗಿರುತ್ತೆ. ಶ್ರೀ ಶಾರದಾಂಬೆ ಮಂದಿರನ ಸ್ಥಾಪನೆ ಮಾಡಿದ್ರು ಅಂತ. ಇವಾಗ ನಾವು ಬಂದಿರೋದು ನೋಡಿ, ಇಲ್ಲಿ ಕಪ್ಪೆ ಶಂಕರಾಚಾರ್ಯರ ಒಂದಿನ ಮೂರ್ತಿಗಳನ್ನ ಕೆತ್ತಿಟ್ಟಿದ್ದಾರೆ. ಯಾಕೆ ಅಂದ್ರೆ ಶಂಕರಾಚಾರ್ಯರು ಧರ್ಮ ದರ್ಶನಕ್ಕಾಗಿ ಬಂದಿದ್ರಲ್ವಾ, ನಾನು ಇಲ್ಲಿ ಸ್ಥಾಪನೆ ಮಾಡ್ಬೇಕು, ದಕ್ಷಿಣದಲ್ಲಿ ಒಂದು ಪೀಠ ಸ್ಥಾಪನೆ ಮಾಡ್ಬೇಕು ಅಂತ ಬಂದಿದ್ದಾಗ ಇಲ್ಲಿ ಬಂದಾಗ ತುಂಬಾ ಮಳೆ ಬರ್ತಿತ್ತಂತೆ. ಆ ಮಳೆ ಬರುವಾಗ ಒಂದು ಹಾವು ಗರ್ಭಿಣಿಯಾದ ಕಪ್ಪೆಗೆ ನೆರಳು ಕೊಡ್ತಿತ್ತಂತೆ. ಹಾವು ಕಪ್ಪೆನ ತಿನ್ನೋದ್ ನೋಡಿದೀನಿ, ನೆರಳು ಕೊಡೋದ್ನ ಎಲ್ಲೂ ನೋಡಿಲ್ವಲ್ಲ ಅನ್ನೋದ್ ಅವರೇ ಆಶ್ಚರ್ಯ ಆಗ್ಬಿಟ್ಟು ನಾನು ಇಲ್ಲೇ ಮಂದಿರನ ಸ್ಥಾಪನೆ ಮಾಡ್ಬೇಕು ಅಂತ ಇಷ್ಟಪಟ್ಬಿಟ್ಟು ಇಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಕಪ್ಪೆ ಮತ್ತು ಹಾವು ಯಾವಾಗ್ಲೂ ಶತ್ರುಗಳಲ್ವಾ. ಕಪ್ಪೆನ ಹಾವು ತಿನ್ನೋದ್ನ ನೋಡಿದೀವಿ, ಈ ತರ ನೆರಳು ಕೊಡೋದ್ನ ಎಲ್ಲೂ ನೋಡಿಲ್ವಲ್ಲ ಅಂದ್ಬಿಟ್ಟು ಅವರಿಗೆ ತುಂಬಾನೇ ಖುಷಿಯಾಗಿ ಇಲ್ಲಿ ಸ್ಥಾಪನೆ ಮಾಡಿದ್ರಂತೆ. ಇವಾಗ ನಾನು ಅಲ್ಲಿ ನಮ್ಮನೆಯವರು ಹಣ್ಣು ಕಾಯಿ ತಗೋ ಅಂತ ಹೇಳ್ತಿದ್ರು. ನಾನು ಹೇಳ್ದೆ ಅಲ್ಲಿ ಪೂಜೆ ಮಾಡಲ್ಲ ಹೊರಗಡೆ ಬೇಡ ಅಂತ. ಆದ್ರೂ ನಾನು ಅಲ್ಲಿ ಮಾರ್ತಾ ಇರ್ತಾರಲ್ವಾ ಅವರು, ಇಲ್ಲ ಅಕ್ಷರಾಭ್ಯಾಸ ಮಾಡ್ಸೋ ಹತ್ರ ಮಾಡ್ತಾರೆ ತಗೊಳ್ಳಿ ಅಂತ ಹೇಳಿದ್ರು. ಆವಾಗ್ಲೇ ನಾನು ಹೇಳ್ದೆ ಅಲ್ವಾ ಅಲ್ಲಿ ತಗೊಳ್ಳೋ ಅವಶ್ಯಕತೆ ಇರಲ್ಲ ಅಂತ ನಾನು ತಗೊಂಡಿದ್ದೆ. ಹಾಗಾಗಿ ನಾನು ಇಲ್ಲಿ ಪೂಜೆನ ಮಾಡ್ಕೊಂತಾ ಇದ್ದೀನಿ. ಹಾಗೆ ಮಕ್ಕಳೆಲ್ಲ ಒಂದ್ ಸ್ವಲ್ಪ ನೀರಲ್ಲಿ ಕೂಡ ಚೆನ್ನಾಗಿ ಆಟ ಆಡ್ಕೊಂಡ್ರು. ಹೊಳೆಯಿಂದ ಆ ಕಡೆಗೆ ಹೋಗ್ಬೋದಿತ್ತು, ಆದ್ರೆ ನಾವು ತುಂಬಾ ಸ್ವಲ್ಪ ಮಕ್ಕಳೆಲ್ಲ ಸ್ಟ್ರೇನ್ ಆಗಿತ್ತು, ಬಸ್ಸಲ್ಲಿ ಬಂದಿದ್ರಿಂದ ಸ್ವಲ್ಪ ಮಕ್ಕಳ ಕಾಲ್ ನೋವು ಇತ್ತು, ಕೂತ್ಕೊಂಡ್ ಬಂದಿದ್ವಿ. ಹಾಗಾಗಿ ನಾವು ಬ್ರೇಕ್ಫಾಸ್ಟ್ಗೆನೆ ಬಂದ್ಬಿಟ್ವಿ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಸ್ವಲ್ಪ ರೂಮಲ್ಲಿ ಹೋಗ್ಬಿಟ್ಟು ರೆಸ್ಟ್ ಮಾಡಿದ್ವಿ. ಅಕ್ಕಪಕ್ಕ ನಾವ್ ಯಾವುದು ಊರು ಬೇರೆ ಕಡೆ ಎಲ್ಲೂ ಹೋಗಕ್ ಹೋಗ್ಲಿಲ್ಲ, ಯಾಕಂದ್ರೆ ಇಲ್ಲಿಗೆನೆ ಅಂತ ಬಂದಿದ್ದು. ಮಕ್ಳಿಗೂ ತುಂಬಾ ದಿನ ರಜಾ ಇರ್ಲಿಲ್ಲ, ಸ್ಯಾಟರ್ಡೆ ಸಂಡೇ ಬಂದಿದ್ರಲ್ವಾ. ಹಾಗಾಗಿ ಮತ್ತೆ ನಾವು ರೂಮಲ್ಲಿ ರೆಸ್ಟ್ ಮಾಡ್ಕೊಂಡು ನಾವಿವಾಗ ಪ್ರಸಾದಕ್ಕೆ ಬಂದಿದೀವಿ. 2 ಗಂಟೆಗೆಲ್ಲ ಕ್ಲೋಸ್ ಅಂತ ಹೇಳ್ತಿದ್ರು, 2, 2:30ಗೆಲ್ಲ. ಸ್ವಲ್ಪ ಹೊತ್ತು ರೂಮಲ್ಲೇ ರೆಸ್ಟ್ ಮಾಡ್ಕೊಂಡು ಬಂದಿದ್ವಿ.
ತುಂಬಾನೇ ಖುಷಿ ಆಯ್ತು. ಪ್ರಸಾದ ಅಂತೂ ಪ್ರಸಾದ ಅಂತ ಅದಕ್ಕೆ ಅಂತ ಹೇಳ್ತಾರೆ ಅನ್ಸುತ್ತೆ, ಅಷ್ಟು ಖುಷಿ ಆಯ್ತು. ಇಲ್ಲಿ ಇನ್ನ ಕೆತ್ತನೆ ಮಾಡ್ತಾ ಇದ್ರು, ಇದು ತೇರ್ ತರ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಇದು ಕೂಡ ಪ್ರಸಾದ ಎಲ್ಲ ಸ್ವೀಕರಣೆ ಮಾಡಿ ತುಂಬಾನೇ ಟೇಸ್ಟಿ ಆಗಿತ್ತು. ನಮ್ ಪಾಪು ಕೂಡ ತಿಂದ, ಪಾಯಸ ಇತ್ತು. ಮನೇಲಿ ಇಬ್ರು ಮಾಡಿದ್ರು ಅಷ್ಟು ರುಚಿ ಬರಲ್ಲ, ಅಷ್ಟು ಜನಕ್ಕೆ ಎಷ್ಟು ಚೆನ್ನಾಗಿತ್ತು. ಸಭಾಂಗಣ ಕೂಡ ಮಾಡಿದ್ರು, ತುಂಬಾನೇ ಜನ ಕುತ್ಕೊಂಬೋದಿತ್ತು ಅಲ್ಲಿ. ನಾವು ಕೂಡ ಹೋಗಿ ಪ್ರಸಾದ ಎಲ್ಲ ತಿಂದು ಮತ್ತೆ ರೂಮಿಗೆ ಬಂದ್ವಿ. ಕೂಡ ಸಿಗುತ್ತೆ 700, 800, 900, 1000 ಆ ತರ ರೂಮ್ ಸಿಗುತ್ತೆ. ಲಕ್ಸುರಿಯಸ್ ರೂಮ್ಸ್ಗಳು ಇರುತ್ತೆ, ಅದೆಲ್ಲ ಬುಕ್ ಆಗ್ಬಿಟ್ಟಿತ್ತು, ನಮಗ್ ಸಿಕ್ಲಿಲ್ಲ. ಮೇನ್ ಒಂದು ಚಿಕ್ಕ ರೂಮೇ ಮಾಡ್ಕೊಂಡಿದ್ವಿ ನಾವು. ಊಟದ ಹಾಲ್ ಮುಂದೆನೆ ತುಂಬಾ ಗಿಡಗಳೆಲ್ಲ ಬೆಳೆಸಿದ್ರು, ಅದು ಕೂಡ ಚೆನ್ನಾಗಿತ್ತು. ನಾವಿವಾಗ ಪ್ರಸಾದ ಎಲ್ಲ ತಗೊಂಡಾದ್ಮೇಲೆ ಇವಾಗ ರೂಮ್ ಕಡೆ ಹೊರಟಿದೀವಿ. ಮತ್ತೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆ ಕಡೆ ಒಂದು ಇನ್ನೊಂದು ತೂಗು ಸೇತುವೆ ಹಾಕಿದ್ರು, ನಮ್ ಕೊಣನೂರ್ ತರನೇ ಇತ್ತು. ಅಲ್ಲಿ ಹೋಗೋಣ ಅಂತ ಪಾಪು ಹೇಳ್ದ. ಅಲ್ಲಿ ಕೂಡ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಎಲ್ಲ ನೋಡ್ಕೊಂಡು, ಸ್ಪೈಸಸ್ ಎಲ್ಲ ಶಾಪ್ಸ್ ಎಲ್ಲ ಇತ್ತು. ನಮ್ಮ ಮನೆಯವರು ಚೆನ್ನಾಗಿದೆ ತಗೋ, ಪರವಾಗಿಲ್ಲ, ಒಂದ್ ಸ್ವಲ್ಪ ರೇಟ್ ಕಡಿಮೆನೇ ಇದೆ ಅಂತ ಹೇಳಿದ್ರು. ಅದನ್ ಕೂಡ ನಾನು ಒಂದ್ ಸ್ವಲ್ಪ ಶಾಪ್ ಎಲ್ಲ ಮಾಡ್ಕೊಂಡು ಬಂದ್ವಿ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Thanks for watching. Bye bye.